Arasi Varthe, ಇದು ಸುದ್ದಿ ಸಮಯ.
Sir, good afternoon. ನನ್ನೆಲ್ಲ ಜಿಲ್ಲಾ ಮತ್ತು ತಾಲೂಕು ಸಂವಿಧಾನ ಓದು ಅಭಿಯಾನ ಶಿಬಿರದ ಸಂಘಟಕರಿಗೆ ನಾನು ಅಭಿನಂದಿಸ್ತಾ, ಈಗಾಗಲೇ ಅರಸೀಕೆರೆ ತಾಲೂಕಿನಲ್ಲಿ ನಾಳೆ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಇಲ್ಲಿಯ ಕಲಾಭವನದಲ್ಲಿ ತಾಲೂಕು ಮಟ್ಟದ ಸಂವಿಧಾನ ಓದು ಅಭಿಯಾನ ಶಿಬಿರದ ಎಲ್ಲ ಸಿದ್ಧತೆಗಳನ್ನು ಕೂಡ ಗೆಳೆಯರು ಮಾಡಿದ್ದಾರೆ. ಹಾಗಾಗಿ ನಾಳೆ ನಮ್ಮ ಕಾರ್ಯಕ್ರಮ ಗೌರವಾನ್ವಿತ ಜಸ್ಟಿಸ್ ನ್ಯಾಯಮೂರ್ತಿಗಳಾದಂಥ ಎಚ್ ಎನ್ ನಾಗಮೋಹನ್ ದಾಸ್ರವರ ನಾಯಕತ್ವದಲ್ಲಿ ಹತ್ತು ಮೂವತ್ತಕ್ಕೆ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಕಾರ್ಯಕ್ರಮ ಹತ್ತು ಮೂವತ್ತು ಅಂತ ಅದಕ್ಕಿಂತ ಮುಂಚೆನೇ ನೋಂದಣಿ, ಯಾಕೆಂದರೆ ಸುಮಾರು ಮುನ್ನೂರು ಜನ ಸದಸ್ಯರು ಶಿಬಿರಾರ್ಥಿಗಳು ನೋಂದಣಿ ಆಗ್ತಾ ಇರೋದ್ರಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಏನೇ ನಮಗೆ ನೋಂದಣಿ ಸ್ಟಾರ್ಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಉಪಹಾರ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ನಂತರ ಉದ್ಘಾಟನೆ ಜಸ್ಟಿಮ್ ಜಸ್ಟಿಸ್ ಗೌರವಾನ್ವಿತ ನಾಗಮೋಹನ್ ದಾಸ್ ಅವರ ಎಲ್ಲ ತಂಡದ ರಾಜ್ಯ ಮಟ್ಟದ ಸಂವಿಧಾನ ಓದು ಅಭಿಯಾನ ಕರ್ನಾಟಕ ಮತ್ತು ಜಿಲ್ಲಾ ಸಂವಿಧಾನ ಓದು ಜಿಲ್ಲಾ ಸಂಘಟಕರು ಮತ್ತು ತಾಲೂಕು ಸಂಘಟಕರೆಲ್ಲ ಸೇರಿ ಗೌರವಾನ್ವಿತರ ಈ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ನಮ್ಮ ಶಿವಲಿಂಗೇಗೌಡರು ಮತ್ತು ಅನೇಕ ಸಮಾಜಮುಖಿ ಗಣ್ಯರು ನಾಳೆ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡು ಉದ್ಘಾಟನೆ ಸಮಾರಂಭ ನೆರವೇರುತ್ತೆ. ಉದ್ಘಾಟನೆ ಆದ ತಕ್ಷಣ ಹನ್ನೆರಡು ಗಂಟೆಗೆ, ಅಂದರೆ ನಮ್ಮಲ್ಲಿ ಇಲ್ಲಿ ಜಸ್ಟಿಸ್ ಯಾವಾಗಲೂ ಕೂಡ ಟೈಮಿಗೆ ಭಾರಿ ಮಹತ್ವವನ್ನು ಕೊಡಿ, ಟೈಮನ್ನು ಫಾಲೋ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ಹನ್ನೆರಡು ಗಂಟೆಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಂವಿಧಾನ ರಚನೆ ಮತ್ತು ಮೂಲ ತತ್ವಗಳ ಬಗ್ಗೆ ಅವರದೇ ಗೋಷ್ಠಿ ಇದೆ. ಅದಾದ ನಂತರ ಸಂವಿಧಾನ ಮತ್ತು ಮಹಿಳೆ ಡಾಕ್ಟರ್ ಶಾಂಭವಿ ಮೇಡಮ್ ಅವರು ಒಂದರಿಂದ ಎರಡು ಗಂಟೆವರೆಗೆ ಎರಡನೇ ಗೋಷ್ಠಿ ಇದೆ. ಮತ್ತೆ ಆ ನಡುವೆ ಸ್ವಲ್ಪ ನಾವು ಉಪಹಾರಕ್ಕೆ ವರ್ಕಿಂಗ್ ಲಂಚ್ ಅದಕ್ಕೆ ಸ್ವಲ್ಪ ಬ್ರೇಕ್ ಕೊಟ್ಟು ಮೂರು ಗಂಟೆಯಿಂದ ನಾಲ್ಕು ಗಂಟೆಗೆ ಮತ್ತೊಂದು ಕಿಗ್ಗಾ ರಾಜಶೇಖರ್ ಸರ್ ಅಂತ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಬಗ್ಗೆ ಮೂರನೇ ಗೋಷ್ಠಿ ಇದೆ. ಮತ್ತೆ ನಾಲ್ಕನೇ ಗೋಷ್ಠಿ ನಮ್ಮ ಸಂಘ ರಾಜ್ಯ ಮಟ್ಟದ ಸಂಘಟಕರಾದಂಥ ಬಿ ರಾಜಶೇಖರ್ ಮೂರ್ತಿಯವರು ಸಂವಿಧಾನ ಮತ್ತು ಸಾಮಾಜಿಕ ನ್ಯಾಯ ಅನ್ನೋದ್ರ ಬಗ್ಗೆ ಆ ಗೋಷ್ಠಿಯನ್ನ ನೆರವೇರಿಸಿಕೊಡ್ತಾರೆ. ಮತ್ತೆ ಕೊನೆಗೆ ಐದು ಗಂಟೆಗೆ ಸಮಾರೋಪ ಸಮಾರಂಭ ಇದೆ.
ಈ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಂತಹ ಎಲ್ಲ ಶಿಬಿರಾರ್ಥಿಗಳಿಗೂ ಕೂಡ ನಾವು ಜಸ್ಟಿಸ್ ರವರು ಸಹಿ ಮಾಡಿದಂತ ಪ್ರಶಸ್ತಿ ಪತ್ರವನ್ನು, ಪ್ರಮಾಣ ಪತ್ರವನ್ನು ಕೂಡ ಅವರಿಗೆ ಕೊಡ್ತೀವಿ. ಸಮಾರೋಪ ಸಮಾರಂಭದಲ್ಲಿ ಸತೀಶ್ ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಮತ್ತು ಶಂಕರ್ ಮೂರ್ತಿಗಳು, ಸಿ ಡಿ ಪಿ ಒ, ಅನೇಕ ಗಣ್ಯರು, ಇಲ್ಲಿಯ ಡಿ ಒ ಎಸ್ ಪಿ ಅವರು, ಅನೇಕ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್, ಇನ್ನೂ ಅನೇಕ ಗಣ್ಯರು, ಈ ತಾಲೂಕಿನ ಗಣ್ಯರು ನಮ್ಮ ಸಮಾರೋಪ ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಕಾರ್ಯಕ್ರಮ ತುಂಬಾ ವ್ಯವಸ್ಥಿತವಾಗಿ ಆಯೋಜನೆಯಾಗಿದೆ. ನಾನು ಮತ್ತೊಮ್ಮೆ ನಾನು ನಮ್ಮ ಜಿ ತಾಲೂಕು ಪತ್ರಕರ್ತ ಮಿತ್ರರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತಾವೂ ಕೂಡ ಶಿಬಿರದಲ್ಲಿ ಪಾಲ್ಗೊಳ್ಬೇಕು. ಪೂರ್ಣ ದಿನ ಶಿಬಿರದಲ್ಲಿ ಇದ್ದು ಶಿಬಿರದ ವಿಚಾರಗಳನ್ನ ತಾವು ಪ್ರಸಾರ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತಾ ಇದ್ದೇನೆ.
arasivarthe, ಇದು ಸುದ್ದಿ ಸಮಯ.